ಒಂದು 4-5 ದಿನದಿಂದ ಧರ್ಮಸ್ಥಳ ಕೇಸಲ್ಲಿ ಏನೇನ್ ಆಗ್ತಿದೆ ಅಂತ ತುಂಬಾ ಕ್ಲೋಸ್ಲಿ ಅಬ್ಸರ್ವ್ ಮಾಡ್ತಿದ್ದೀನಿ, ಪ್ರತಿಯೊಂದನ್ನ ನೋಟಿಸ್ ಮಾಡ್ತಿದ್ದೀನಿ. ಅಂಡ್ ಒಬ್ಬೊಬ್ನು ಒಂದೊಂದ್ ತರ ಆಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಆ ಪೌಡರ್ ಟಿವಿಯ ಕಪೇರಾಯ ಇದಾನಲ್ಲ, ಅವನು ಗ್ರೌಂಡ್ ರಿಪೋರ್ಟಿಂಗ್ ಅಂತ ನೇತ್ರಾವತಿ ಸ್ನಾನಘಟ್ಟ ಹತ್ರ ಹೋಗಿದ್ದಾನೆ. ಅಲ್ಲಿ ವೇದವಲ್ಲಿನ ನಾಗವಲ್ಲಿ ಅಂತ ಕರೀತಿದ್ದಾನೆ.
ಪದ್ಮಲಭ ನಾಗವಲ್ಲಿಯಿಂದ, ಪದ್ಮಲಭ ನಾಗವಲ್ಲಿಯಿಂದ ಹಿಡಿದು.
ಅಂಡ್ ಇನ್ನು ಆ ಮಾರಾಟಕ್ಕಿರುವಂತಹ ಗಿಳಿ ಒಂದು ಲೈವ್ ಶೋ ಅಲ್ಲಿ ಕುತ್ಕೊಂಡು ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಗರ್ಭಕೋಶದಲ್ಲಿ ಕ್ಯಾನ್ಸರ್ ಆಗಿ ಸತ್ ಹೋಗಿದ್ದು ಅಂತ ಹೇಳ್ತಾನೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡದ್ದು ನಿಮ್ಗೆ ಯಾರು ಹೇಳಿದ್ದು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ಆ ನೋವನ್ನು ತಾಳಲಿಕ್ಕಾಗದೆ.
ಅಲ್ಲ ಗುರು, ಗಂಡಸರಿಗೆ ಗರ್ಭಕೋಶ ಆದ್ರೂ ಇರುತ್ತಾ? ಅಂಡ್ ಇನ್ನು ಆ ಬೆಳ್ತಂಗಡಿ ಪೊಲೀಸ್ ಅವರು 20 ವರ್ಷಗಳ ಹಿಂದೆ ಇದ್ದಂತಹ UDR reports, ಅಂದ್ರೆ ಅನಾಥ ಶವಗಳ ಬಗ್ಗೆ ಏನೆಲ್ಲ ದಾಖಲೆಗಳಿದ್ವೋ ಅದನ್ನೆಲ್ಲ ಸುಟ್ಟು ಹಾಕಿದಾರಂತ. ಇದನ್ನ ಅಧಿಕೃತವಾಗಿ ಒಂದು RTI report ಅಲ್ಲಿ ಬರೆದು ಕೊಟ್ಟಿದ್ದಾರೆ. ಹೀಗಿದ್ದಾಗ ಒಂದು ವೇಳೆ ಈಗ ಮುಂದೆ ಬಂದಿರುವಂತಹ ಭೀಮಾ ಅಸ್ಥಿ ಪಂಜರಗಳನ್ನ ಹೊರಗ್ ತೆಗೆದ್ರು ಯೂಸ್ ಇಲ್ಲ. ಇವ್ರು ಏನಂದ್ಬಿಡ್ತಾರೆ ಅಂದ್ರೆ, ಇಲ್ಲ ಇದು UDR ಆಗಿರುವಂತಹ ದೇಹ, ಇದು ಪೊಲೀಸ್ ಅವರೇ ಹೇಳಿ ಹೂತ್ ಹಾಕಿರುವಂತಹ ದೇಹ ಅಂತ ಹೇಳ್ತಾರೆ. ನಾವಾಗ ಎಲ್ಲಿ ನಿಮ್ ಹತ್ರ ಏನಾದ್ರೂ ಪ್ರೂಫ್ ಇದ್ರೆ ಕೊಡಿ ಅಂತ ಕೇಳಿದಾಗ, ಇಲ್ಲ ನಾವೆಲ್ಲ ದಾಖಲೆಗಳನ್ನ 20 ವರ್ಷಗಳ ಹಿಂದೆನೆ ಸುಟ್ಟು ಹಾಕ್ಬಿಟ್ಟಿದೀವಿ ಅಂತ ಹೇಳಿ ಸೈಡ್ ಸರ್ಕೋತಾರೆ. ಹಾಗಿದ್ದಾಗ ಭೀಮಾ ಅಸ್ಥಿ ಪಂಜರಗಳನ್ನ ಹೊರಗ್ ತೆಗೆದು ಯೂಸ್ ಏನಾಯ್ತು? ಅಂಡ್ ಇನ್ನು ಆ ಅಸ್ಥಿ ಪಂಜರಗಳನ್ನ ಹೊರಗ್ ತೆಗಿತಿರುವಂತಹ ರೀತಿ ನೋಡಿದ್ರೆ ನಾವು 2025 ಅಲ್ಲಿ ಬದುಕ್ತಾ ಇದೀವಾ ಅಥವಾ 90s ಅಲ್ಲಿ ಬದುಕ್ತಾ ಇದೀವಾ ನನಗೆ ಅರ್ಥ ಆಗ್ತಾ ಇಲ್ಲ. Because ಆ ಬರಿಯಲ್ ಸೈಟ್ಸ್ ನ ಕ್ರಾಸ್ ವೆರಿಫೈ ಮಾಡೋದಕ್ಕೆ ಒಂದನ್ನು ಮಾಡರ್ನ್ ಟೆಕ್ನಾಲಜಿನ ಯೂಸ್ ಮಾಡ್ತಿಲ್ಲ. ನೀವು ಜಸ್ಟ್ ಹಾಗೆ ಥಿಂಕ್ ಮಾಡಿ, ಎಷ್ಟು ವರ್ಷಗಳಾದ್ಮೇಲೆ ಭೀಮಾ ಮುಂದೆ ಬಂದಿದ್ದಾನೆ. ಇಷ್ಟು ವರ್ಷಗಳಲ್ಲಿ ಅವ್ನು ತೋರಿಸ್ತಿರುವಂತಹ ಲೊಕೇಶನ್ ಆಬ್ವಿಯಸ್ಲಿ ಜಿಯೋಗ್ರಫಿಕಲ್ ಲೊಕೇಶನ್ಸ್ ಎಲ್ಲ ಚೇಂಜ್ ಆಗಿರ್ತವೆ, ಎಷ್ಟೋ ಹೊಸ ಮರಗಳು ಬೆಳೆದಿರ್ತವೆ, ಎಷ್ಟೋ ಹಳೆ ಮರಗಳು ಬಿದ್ದು ಹೋಗಿರ್ತವೆ. ಸೊ ಅಂತದ್ರಲ್ಲಿ ಭೀಮಾ ತೋರಿಸ್ತಿರುವಂತಹ ಜಾಗದಲ್ಲಿ ಇನ್ ಕೇಸ್ ಏನಾದ್ರೂ ಅಸ್ಥಿ ಪಂಜರಗಳು ಸಿಗದೆ ಹೋದಾಗ ಅದೇ ಜಾಗದಲ್ಲಿ ಅಕ್ಕಪಕ್ಕದಲ್ಲಿ ಮಾಡರ್ನ್ ಟೆಕ್ನಾಲಜೀಸ್ ಲೈಕ್ GPR ಅಂತಹ ಒಂದು ಗ್ಯಾಜೆಟ್ ನ ಯೂಸ್ ಮಾಡಿ ಕ್ರಾಸ್ ಚೆಕ್ ಮಾಡಬಹುದಲ್ಲ. ನಿಮಗ್ GPR ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂದ್ರೆ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಇದೇನ್ ಮಾಡುತ್ತೆ, ಭೂಮಿ ಒಳಗಡೆ 10ರಿಂದ 15 ಅಡಿ ಆಳದಲ್ಲಿ ಏನಾದ್ರೂ ವಸ್ತು ಅಥವಾ ಏನಾದ್ರೂ ಅಸ್ಥಿ ಪಂಜರನೇ ಅನ್ಕೊಳ್ಳಿ, ಏನಾದ್ರೂ ಇದ್ರೆ ಅದು ಇದೆ ಅಂತ ಸಿಗ್ನಲ್ ಕೊಡುತ್ತೆ. So it's a very very important tool. Already ನಮ್ ಡಿಫೆನ್ಸ್ ಅವರು ಇದನ್ನ ಯೂಸ್ ಮಾಡ್ತಿದ್ದಾರೆ. ಸರ್ಕಾರ ಎಲ್ಲೆಲ್ಲೋ ಸಾವಿರಾರು ಕೋಟಿ ದುಡ್ಡನ್ನ ಖರ್ಚು ಮಾಡುತ್ತೆ, ಆದ್ರೆ ಇಂತಹ ಒಂದು ಇಂಪಾರ್ಟೆಂಟ್ ಕೇಸ್, ಇಂತಹ ಒಂದು ಬಿಗ್ಗೆಸ್ಟ್ ಅಲಿಗೇಷನ್ ಇಲ್ಲಿ ಆಫ್ಟರ್ ಆಲ್ ಒಂದು GPR ನ ಪ್ರೊವೈಡ್ ಮಾಡ್ತಿಲ್ವಲ್ಲ, ಏನ್ ಹೇಳ್ಬೇಕು ಇವ್ರಿಗೆ? ಪ್ರತಿ ಒಬ್ರು ಕೇಳ್ತಾ ಇದ್ದಾರೆ, ಯಾಕೆ GPR ನ ಏನು ಯೂಸ್ ಮಾಡ್ತಿಲ್ಲ, ಯಾಕೆ ಮಾಡರ್ನ್ ಟೆಕ್ನಾಲಜಿನ ಯೂಸ್ ಮಾಡಿ ಕ್ರಾಸ್ ಚೆಕ್ ಮಾಡ್ತಿಲ್ಲ? ಸೊ ನೀವು ಧ್ವನಿ ಎತ್ತಿ ಪ್ರತಿ ಒಬ್ರು ಗೌರ್ಮೆಂಟ್ ಅಫಿಷಿಯಲ್ಸ್ ನ ಟ್ಯಾಗ್ ಮಾಡಿ we need GPR ಅಂತ ಬರ್ದ್ ಹಾಕಿ. ಇನ್ ಕೇಸ್ ಇವರು ಇದೇ ರೀತಿ ತನಿಖೆನ ಮುಂದುವರಿಸಿದ್ರು ಅಂತಂದ್ರೆ ಏನು ಸಿಗಲ್ಲ. ಸೊ ಎಲ್ರು ಇದ್ರ ಬಗ್ಗೆ ಚೂರು ಧ್ವನಿ ಎತ್ತಿ ಅಂಡ್ SIT team ಅವ್ರಿಗೆ ಚೂರು ಟ್ರಾನ್ಸ್ಪರೆನ್ಸಿನ ಮೇಂಟೈನ್ ಮಾಡಿ ಅಂತ ಕೇಳಿ.
ಈ ರೀತಿಯ ಟ್ರೂ ಕ್ರೈಮ್ ಡಾಕ್ಯುಮೆಂಟ್ರಿಗಳು ಇಷ್ಟಪಡುವವರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.